ಎಲ್ಲಿ ಆರೋಗ್ಯ ಇರುತ್ತೋ ಅಲ್ಲಿ ಆಧ್ಯಾತ್ಮ ಇರುತ್ತೋ, ಎಲ್ಲಿ ಆಧ್ಯಾತ್ಮ ಇರುತ್ತೋ ಅಲ್ಲಿ ಆರೋಗ್ಯ ಇರುತ್ತೆ. ಸೊ ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಆರೋಗ್ಯ ಅಂದರೆ ಏನು? ಆರೋಗ್ಯ ಅಂತಂದರೆ ಒಂದು ಕಾಲಕ್ಕೆ ಶರೀರ ಚೆನ್ನಾಗಿದ್ದರೆ ಆರೋಗ್ಯವಂತರು ಅಂದ್ಕೊಳ್ತಾ ಇದ್ರು. ಗುಂಡಾಗಳು, ಆತಂಕವಾದಿಗಳು, ಈ ಕೊರೋನಾ ವೈರಸ್ಗಳನ್ನ ತಗೊಂಡು ಬರೋರು ಆರು ಆರೋಗ್ಯವಂತರ ಅಲ್ಲ. ಇನ್ನು ಮಾನಸಿಕವಾಗಿ ಆರೋಗ್ಯವಂತರು, ಅವರು ಭಾಳ ಬುದ್ಧಿವಂತರು, ಅವರು ಆರೋಗ್ಯ ಅಂತ ಅದು ಅಲ್ಲ. ಮಾನಸಿಕವಾಗಿ ಭಾಳ ಬುದ್ಧಿವಂತರಾಗಿದ್ದರು ಕೂಡ ಅಕಾಡೆಮಿಕ್ ಕಾನ್ಫರೆನ್ಸ್ಗಳನ್ನ ಅಟೆಂಡ್ ಮಾಡಿಕೊಂಡು ಬಂದು ಊರವ್ರಿಗೆಲ್ಲ ಕೊರೋನಾ ವೈರಸ್ ಹಬ್ಬಿಸ್ತಾ ಇದ್ದಾರಲ್ಲ, ಅವರು ಕೂಡ ಆರೋಗ್ಯವಂತರಲ್ಲ, ಅವರು ಆತಂಕವಾದಿಗಳ ಥರನೇ ಆಗಿದ್ದಾರೆ. ಹಾಗಾಗಿ ಆರೋಗ್ಯ ಅಂದರೆ ಏನು? ಆರೋಗ್ಯ ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಆರೋಗ್ಯ ಅಂತಂದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಫಲಕಾರಿ ಜೀವನ ನಡೆಸುವಂಥ ಸಾಮರ್ಥ್ಯ ಯಾರಿಗಿರುತ್ತೋ ಅವರು ಆರೋಗ್ಯವಂತರು. ಅಂದರೆ ಆರ್ಥಿಕವಾಗಿ ಅಂತಂದರೆ ಅವ್ರಿಗೆ ವಿದ್ಯೆ ಇರಬೇಕು, ಕೆಲಸ ಇರಬೇಕು, ಕೈ ತುಂಬ ಸಂಬಳ ಇರಬೇಕು, ಆವಾಗ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಕೇವಲ ಆರ್ಥಿಕವಾಗಿ ಚೆನ್ನಾಗಿದ್ದವರೆಲ್ಲ ಆರೋಗ್ಯವಂತರಲ್ಲ. ಯಾರು ಆ ಆರ್ಥಿಕವಾಗಿ ಬಲಾಢ್ಯರಾದವರು, ಚೆನ್ನಾಗಿದ್ದವರು, ಸಾಮಾಜಿಕವಾಗಿ ಚಿಂತನೆ ಮಾಡಿ ಸಮಾಜಕ್ಕೆ ಕೊಡುವಂಥವರು ಆದರೆ ಮಾತ್ರ ಅವರು ಆರೋಗ್ಯವಂತರಾಗ್ತಾರೆ. ಹಾಗಾಗಿ ನಮ್ಮ ಶರಣ ಸಂಸ್ಕೃತಿಯಲ್ಲಿ ಗಳಿಕೆ, ಬಳಕೆ, ಉಳಿಕೆ ಈ ಮೂರನ್ನು ಕೂಡ ಹೇಳ್ಕೊಟ್ಟಿದ್ದಾರೆ ಶರಣರು. ಗಳಿಕೆ ಅಂದರೆ ಏನು, ಹೇಗೆ ಗಳಿಸ್ಬೇಕು ಆರ್ಥಿಕವಾಗಿ ನೀವು ಗಟ್ ಚೆನ್ನಾಗಾಗಬೇಕಂದ್ರೆ ಹೇಗೆ ಅನ್ನೋದಕ್ಕೆ ಹೇಳ್ತಾರೆ, ಕಾಯಕವೇ ಕೈಲಾಸ ಅನ್ನುವಂಥ ದಿವ್ಯ ಮಂತ್ರವನ್ನು ವಿಶ್ವಕ್ಕೆ ಕೊಟ್ಟಂಥ ವಿಶ್ವಗುರುವು ಯಾಕೆ ಹಾಗೆ ಅಂದರು ಅಂದರೆ, ಯಾರು ಸತ್ಯಶುದ್ಧ ಕಾಯಕವನ್ನು ಮಾಡ್ತಾರಲ್ಲ ಅವರು ಆರೋಗ್ಯವಂತರಾಗಿರ್ತಾರೆ. ಯಾಕಂದರೆ ಸತ್ಯಶುದ್ಧ ಕಾಯಕ ಮಾಡಿ ಬಂದಂಥ ಸಂಪಾದನೆಯಿಂದ ತಮ್ಮ ಮನೆಗೆ, ಕುಟುಂಬಕ್ಕೆ ಬಳಸಿ ಅವರು ಮತ್ತೆ ದಾಸೋಹಿಗಳಾಗಿ ಕೊಡುವಂಥದ್ದು. ಸೊ ಇಲ್ಲಿ ಗಳಿಕೆ ಸತ್ಯಶುದ್ಧವಾಗಿರಬೇಕು, ಬಳಕೆ ಹಿತವಾಗಿ ಮಿತವಾಗಿ ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟಿರಬೇಕು. ಇನ್ನು ಬಳಕೆ ಹೇಗಾಗಬೇಕು ಅಂತಂದರೆ ಸಮಾಜಕ್ಕೆ ಕೊಡುವಂಥವ್ರಾಗಬೇಕು. ಅಂದರೆ ದೈವೀ ಸ್ವರೂಪವಾದಂಥ ಸಮಾಜಕ್ಕೆ ದಾಸನಾಗಿ ಕೊಡುವಂಥ ವ್ಯಕ್ತಿಗಳು ಬೇಕು. ಇವತ್ತು ನೋಡಿದರ ಕೊರೋನಾ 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 ಕೋಲಾಹಲದಲ್ಲಿ ಎಲ್ಲ ಅಲ್ಲೋಲ ಕಲ್ಲೋಲವಾಗಿದೆ. ದಿನಗೂಲಿಯವ್ರಿಗೆ ಎರಡು ಹೊತ್ತು ತುತ್ತಿಗೆ ಕಷ್ಟಪಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ದಾಸೋಹಿಗಳಾಗಿ ನಾವು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸಂಪಾದನೆ ಮಾಡಿದವರು ಆವಾಗ ಕೊಟ್ಟಿದ್ದೇ ಆದರೆ ಅದ್ಭುತವಾಗಿರುತ್ತೆ. ಈಗ ನೋಡಿ, ಟಾಟಾ ಅವರು, ರತನ್ ಟಾಟಾ ಅವರು ಒಂದೂವರೆ ಸಾವಿರ ಕೋಟಿ ಕೊಡೋದಲ್ಲದೆ ದೇಶಕ್ಕೆ ಬೇಕಾದರೆ ನನ್ನ ಇಡೀ ಆಸ್ತಿಯನ್ನೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ನಿಜವಾದ ದಾಸೋಹಿಗಳು. ಅಂದರೆ ಅವರು ಆರೋಗ್ಯವಂತರು. ಅವ್ರಿಗೆ ಎಂಬತ್ತೆರಡು ವರ್ಷ, ಆ ಎಂಬತ್ತೆರಡು ವರ್ಷದಲ್ಲಿ ಅವರು ಸಮಾಜಕ್ಕಾಗಿ ಎಲ್ಲ ಕೊಡ್ತೀನಿ ಅಂತಾರಲ್ಲ, ಅದು ನಿಜವಾದ ದೇಶ ಪ್ರೇಮ, ಸಮಾಜ ಪ್ರೇಮ. ಸೊ ದೇಶ ಪ್ರೇಮ, ಸಮಾಜ ಪ್ರೇಮ ಇವೆರಡೂ ಕೂಡ ಆರೋಗ್ಯವಂತರ ಲಕ್ಷಣ. ಹಾಗಾಗಿ ಈ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ, ಬಸವಣ್ಣನವರು ಹೇಳಿದಾಗೆ ಎನ್ನ ಕಾಲವೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳಿದಾಗೆ ನಾವಿರಬೇಕು. ನಮ್ಮ ದೇಹವನ್ನು ದೇಗುಲ ಮಾಡಿಕೊಂಡು ನಮ್ಮ ಪ್ರಾಣವನ್ನು ದೇವರನ್ನಾಗಿ ಮಾಡಿಕೊಂಡಾಗ ನಾವು ಆರೋಗ್ಯವಂತರಾಗಿರ್ತೀವಿ. ಇದಕ್ಕೆ ಉದಾಹರಣೆ ಅಂತಂದರೆ, ಯಾರಾದರೂ ಸಿಗ್ ಮದ್ಯಪಾನ ಧೂಮಪಾನ ಮಾಡಿಕೊಂಡು ಕಾಲನ್ನು ಕುಡಿದವನಿಗೆ ನಡೆಯೋಕ್ಕಾಗಲ್ಲ, ಅಥವಾ ಧೂಮಪಾನ ಮಾಡಿದವ್ರಿಗೆ ಇಡೀ ಶರೀರದಲ್ಲಿರೋ ರಕ್ತನಾಳಗಳೆಲ್ಲ ಡ್ಯಾಮೇಜ್ ಆಗಿಬಿಟ್ಟು ಕಾಲು ಗ್ಯಾಂಗ್ರೀನ್ ಆಗಿ ಕುಂಟ ಆಗ್ತಾನೆ, ಇಲ್ಲ ಕಾಲು ಕತ್ತರಿಸ್ಕೊಂಡು ಅವರು ಒಂದೇ ಕಾಲಲ್ಲೂ ನಡಿಬೇಕಾಗತ್ತೆ. ಹಾಗಾಗಿ ಕಾಲು ಗಟ್ಟಿಯಾಗಿರಬೇಕು ಅಂತಂದರೆ ಧೂಮಪಾನ ಮದ್ಯಪಾನದಿಂದ ದೂರ ಇರಬೇಕು. ದೇಹವೇ ದೇಗುಲ ಅಂತ ಆಗಬೇಕಂದ್ರೆ ನಮ್ಮ ದೇಹವನ್ನು ಕಾಪಾಡ್ಕೊಳ್ಳೋಕ್ಕೆ ನಾವು ಶುಚಿತ್ವವೇ ದೈವತ್ವ ಅಂತ ಇರಬೇಕು. ಎಲ್ಲಿ ಕೈ ಬಾಯಿ ಶುದ್ಧವಾಗಿರುತ್ತೋ ಅಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಗೊತ್ತಾಗಿದೆ. ಕೈಯನ್ನು ತೊಳ್ಕೊಳ್ಬೇಕು, ಬಾಯನ್ನು ಶುದ್ಧವಾಗಿರಬೇಕು. ಇದು ವೈಜ್ಞಾನಿಕವಾಗಿ ಅಂದ್ಕೊಂಡ್ರೆ, ಆಧ್ಯಾತ್ಮಿಕವಾಗಿ ಅಥವಾ ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾಗಲೇ ಕೈ ಬಾಯಿ ಶುದ್ಧ ಅಂತಂದರೆ ಯಾರು ಕೈಯಿಂದ ಕೆಟ್ಟ ಕೆಲಸ ಮಾಡೋದಿಲ್ವೋ, ಕೈಯಿಂದ ಕಲ್ಲು ಎಸೆಯೋದು, ವೈದ್ಯರು ತಮಗೆ ತಪಾಸ್ ಮಾಡೋಕ್ಕೆ ಬಂದವ್ರಿಗೆ ಅವ್ರ ಮೇಲೆ ಕಲ್ಲು ಎಸೆಯೋದು, ಕೈಯಿಂದ ಬೆಂಕಿ ಹಚ್ಚೋದು ಮಾಡೋದಿಲ್ವೋ ಅದು ಶುದ್ಧವಾದ ಕೈ. ಕೈಯಿಂದ ಕಾಯಕ ಮಾಡಬೇಕು, ಕೈಯಿಂದ ಕೆಟ್ಟ ಕೆಲಸ ಮಾಡಬಾರ್ದು ಅನ್ನೋದನ್ನು ಅರ್ಥಕೊಳ್ಬೇಕು. ಇನ್ನು ದೇಹವೇ ದೇಗುಲ ಅಂತಂದು ಶಿರವೇ ಹೊನ್ನ ಕಳಸವಯ್ಯ ಅಂತಂದರೆ ನಮ್ಮ ಶಿರ ಅಂದರೆ ತಲೆ. ನಮ್ಮ ಎಲ್ಲ ಕೆಲಸಗಳಕ್ಕೆ ನಿಯಂತ್ರಣ ಮಾಡುವಂಥದ್ದೇ ನಮ್ಮ ಮೆದುಳು. ಆ ಮೆದುಳು ಅದು ಚೆನ್ನಾಗಿದ್ದರೆ ನಮ್ಮ ಎಲ್ಲ ಕಾಯಕವೂ ಕೂಡ ಚೆನ್ನಾಗಿರುತ್ತೆ. ಮನಸ್ಸೇ ಚೆನ್ನಾಗಿಲ್ಲದೆ ಇದ್ದರೆ ಯಾವ ಕೆಲಸನೂ ಚೆನ್ನಾಗಾಗೋದಿಲ್ಲ. ಮನಸ್ಸಿದ್ರೆ ಮಾರ್ಗ ಅಂತಾರೆ, ಆದರೆ ಮನಸ್ಸಿದ್ರೆ ಮನಸ್ಸಿನ ಒಡೆಯ ಮಹಾದೇವ ಅಂತ ನಮ್ಮ ಅಕ್ಕ ನಾಗಮ್ಮ ಅಂದರೆ BASAVANNA ನವರ ಅಕ್ಕ ಚನ್ನ BASAVANNA ನ ತಾಯಿ ಹೇಳ್ತಾರೆ. ಮನದ ಒಡೆಯ ಮಹಾದೇವ ಮನವ ನೋಡಿಯನೆಂದು ಮನುಜರ ಕೈಯಿಂದ ಒಂದೊಂದು ನುಡಿಸುವನು. ಇದಕ್ಕೆ ಕಳವಳಿಸದಿರು ಮನವೇ, ಇದಕ್ಕೆ ಕಾತರಿಸದಿರು ತನವೇ.
ನಿಜವನ್ನರಿತು ನಿಶ್ಚಿಂತೆಯಾಗಿರು ಕಂಡ ಅಂತ ಹೇಳ್ತಾರೆ. BASAVANNA ಪ್ರಿಯ ಸಂಗಯ್ಯನು ಬೆಟ್ಟದನಿಪ ಅಪರಾಧವನ್ನು ಒಂದು ಬೊಟ್ಟಿನಲ್ಲಿ ತೊಳೆವನು ಅಂತ. ಇದು ಆರೋಗ್ಯವಂತರ ಲಕ್ಷಣ. ಅಂದರೆ ನಮ್ಮ ಮನಸ್ಸು ಮಹಾದೇವ, ಆ ಪರಮಾತ್ಮನಿಗೂ ನಮಗೂ ವ್ಯತ್ಯಾಸ ಇಲ್ಲ. ನಾವು ಪರಮಾತ್ಮನ ಸ್ವರೂಪ ಅಂದ್ಕೊಂಡು ಎಲ್ಲ ಸಮಾಜದ ಪ್ರತಿಯೊಬ್ಬರನ್ನೂ ಕೂಡ ನಾವು ಪ್ರೀತಿಯಿಂದ ನೋಡಿದಾಗ ನಮಗೆ ತೊಂದರೆಗಳಾಗೋದಿಲ್ಲ. ಆದರೆ ಅವನು ಹಾಗಂದ, ಇವನು ಹೀಗಂದ, ಇವಳು ಹೀಗಂದ್ಲು ಹಾಗಂದ್ಲು ಅಂತ ಮನುಷ್ಯರು ತಲೆಗೊಂದೊಂದು ಮಾತಾಡ್ತಾ ಇರ್ತಾರೆ. ಆ ಮಾತನ್ನ ನಮ್ಮ ತಲೆಗೆ ಹಚ್ಕೊಂಡು ನಾವು ನಮ್ಮ ಮನಸ್ಸಿನ ಶಾಂತಿಯನ್ನ ನಾಶ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಹಾಳಾಗತ್ತೆ. ಇದನ್ನ ವೈಜ್ಞಾನಿಕವಾಗಿ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತೀವಿ. ಅಂದರೆ ಮಾನಸಿಕ ಒತ್ತಡದಿಂದ ನಮ್ಮ ಶರೀರದ ಮೇಲೆ ಆಗುವಂಥ ದುಷ್ಪರಿಣಾಮಕ್ಕೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತೀವಿ. ಹಾಗಾದರೆ ಈ ಮನಸ್ಸಿಂದ ಬರುವಂಥದ್ದು ತೊಂದರೆಗಳು ಯಾವುದು? ಮನಸ್ಸಿನಿಂದ ಬರುವಂಥ ತೊಂದರೆಗಳು ಅವ್ರು ಹೇಳ್ತಾರಲ್ಲ, ಇದಕ್ಕೆ ಕನವರಿಸದಿರು ಕಂದ, ಇದಕ್ಕೆ ಕಾತರಿಸದಿರು ತನವೇ ಅಂತ. ಅಂದರೆ ನಮ್ಮ ಮನಸ್ಸನ್ನು ಕೆಡಿಸ್ಕೋಬಾರ್ದು, ನಮ್ಮ ಶರೀರವನ್ನು ಹಾಳು ಮಾಡ್ಕೋಬಾರ್ದು. ಹಾಗಾಗಿ ಈ ಮನಸ್ಸಿನ ಒತ್ತಡದಿಂದ ಬರುವಂಥ ಕಾಯಿಲೆಗಳಂದರೆ diabetes, high blood pressure, high cholesterol, heart attack. So ಯಾರು ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಮನಸ್ಸಿನ ಒತ್ತಡದಿಂದ, ಮನಸ್ಸಿನ ದುಗುಡದಿಂದ ಮಿತಿಮೀರಿ ತಿಂದು ಸ್ಥೂಲಕಾಯರಾಗಿ ಆ ಸ್ಥೂಲಕಾಯದಿಂದ ಅವರು ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದರೆ ಅದು ನಿಜವಾಗ್ಲೂ ಅವರಿಗೆ ತೊಂದರೆ ಆಗತ್ತೆ. ಆದ್ದರಿಂದ ಯಾರು ಮನಸ್ಸನ್ನು ನಿರರ್ಗಳವಾಗಿ ಇಟ್ಕೊಂಡು ನಿಶ್ಚಿಂತೆಯಾಗಿರ್ತಾರೋ, ಮನಸ್ಸನ್ನು ಚೆನ್ನಾಗಿಟ್ಕೊಳ್ತಾರಲ್ಲ, ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಅಂಬಿಗರ ಚೌಡಯ್ಯ ಹೇಳ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾಗದಿರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಗಳಲ್ಲಿ ಇಪ್ಪವರನ್ನು ಕಂಡೆನು, ಶಿವನ ಚಿಂತೆಯಲ್ಲಿಬ್ಬರನ್ನು ಒಬ್ಬರನ್ನೂ ಕಾಣೆನೆಂದಾತ ನಿಜ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಅಂದರೆ ಅಂಬಿಗರ ಚೌಡಯ್ಯ ನಾವು ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಚಿಂತೆ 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 ಅಂತ ಚಿತೆ ಕಡೆಗೆ ಹೋಗೋದನ್ನು ಬಿಟ್ಟು ನಾವು ಶಿವನ ಚಿಂತನೆಯನ್ನು ಮಾಡಿ ನಾವು ನಿಶ್ಚಿಂತೆಯಿಂದ ನಿರಾಳವಾಗಿ ಆರೋಗ್ಯವಂತರಾಗಿರಬೇಕು ಅಂತ ಅತ್ಯಂತ ಉತ್ತಮವಾದಂಥ ಸಂದೇಶವನ್ನು ಕೊಡ್ತಾರೆ. ಒಂದ್ಸಲ ಗಂಡ ಹೆಂಡತಿ ಬಂದಿದ್ರು. ಯಾವಾಗಲೂ ಗೊತ್ತಲ್ಲ, ಗಂಡ ಹೆಂಡತಿ ಬಂದಾಗ ವೈದ್ಯರ ಹತ್ರ ತಮ್ಮ ಕಂಪ್ಲೇಂಟು ತಾವು ಹೇಳೋದಿಲ್ಲ, ಗಂಡನ ಕಂಪ್ಲೇಂಟು ಹೆಂಡತಿ ಹೇಳ್ತಾಳೆ, ಹೆಂಡತಿ ಕಂಪ್ಲೇಂಟನ್ನು ಗಂಡ ಹೇಳ್ತಾರೆ. ಯಾಕಂತಂದರೆ ಮನೆಯಲ್ಲಿ ಜಗಳಾಡಿದ್ದು ಸಾಕಾಗದು ಅಂತ ಇಲ್ಲಿ ವೈದ್ಯರ ಹತ್ರ ಬಂದಾಗ ಕೂಡ ಡಾಕ್ಟ್ರೇ ನೀವು ಸ್ವಲ್ಪ ಹೇಳಿ, ಮಾತೇ ಕೇಳೋದಿಲ್ಲ ಅಂತ ಹೆಂಡತಿ ಹೇಳಿದ್ರೆ ಅವ್ರು ಇನ್ನೊಂದು. ಸೊ ಹೀಗೆ ಗಂಡ ಹೆಂಡತಿ ಇದನ್ನು ಕೇಳಿ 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 ನಾನು ಅಯ್ಯೋ ತಲೆಗೆ ಹಚ್ಕೋಬೇಡಿ, ಅಯ್ಯೋ ತಲೆಗೆ ಹಚ್ಕೋಬೇಡಿ, ಅಯ್ಯೋ ತಲೆಗೆ ಹಚ್ಕೋಬೇಡಿ ಅಂತ ಒಂದು ಹತ್ತು ಸಲ ಆಗಲೇ ಹೇಳಾಗಿತ್ತು. ಎಲ್ಲ ಪರೀಕ್ಷೆ ಮಾಡಿ ಪ್ರಿಸ್ಕ್ರಿಪ್ಷನ್ ಬರೀತಾ ಇದ್ದರೆ ಹೆಂಡತಿ ಡಾಕ್ಟ್ರೇ ಸ್ವಲ್ಪ ಹೇಳಿ, ಊಟ ತಕ್ಷಣ ಕಕ್ಕಿಸ್ಕ್ ಹೋಗ್ತಾರೆ ಇವರು ಅಂತ ಕಂಪ್ಲೇಂಟ್ ಮಾಡಿದ್ಲು. ಅದಕ್ಕೆ ಗಂಡ, ಏ ಸುಮ್ಮನೆ ಇರೇ, ಏನಿಲ್ಲ ಡಾಕ್ಟ್ರೆ, ಇಲ್ಲಿ ಇಷ್ಟಿಷ್ಟಿಷ್ಟೇ ಆಗತ್ತೆ ಅಂತ, ಸ್ವಲ್ಪ ಸ್ವಲ್ಪ ಆಗತ್ತೆ ಅಂತ. ನಾನು ಹೇಳಿದೆ ಅಯ್ಯೋ ತಲೆಗೆ ಹಚ್ಕೋಬೇಡಿ ಅಂತ ಹೆಂಡತಿಗೆ ಹೇಳಿದೆ. ಅದಕ್ಕೆ ಗಂಡ, ಅಯ್ಯೋ ಎಲ್ಲಾದರೂ ಉಂಟೆ, ಅದನ್ನು ತಲೆಗೆ ಹಚ್ಕೊಳಕ್ಕಾಗತ್ತಾ ಅಂತ. ಆವಾಗ ನಾನು ಯೋಚನೆ ಮಾಡಿದೆ, ಹೌದಲ್ಲ, ಇದು ಏನೋ ಒಂದು ಕಾಗೇನೋ ಗುಬ್ಬಿನೋ ತಲೆ ಮೇಲೆ ಏನಾದರೂ ಮಾಡಿದರೆ ಶಾಂಪೂ, ಶಿಗಕಾಯಿ, ಬೇಕಾದಷ್ಟು ಶ ಸೋಪು ಎಲ್ಲ ಇದೆ ತೊಳ್ಕೊಳ್ಳೋಕ್ಕೆ, ತಲೆ ಒಳಗಡೆಗೆ ಹುಳ ಬಿಟ್ಕೊಂಡು ಚಿಂತೆಯನ್ನು ತುಂಬ್ಕೊಂಡ್ಬಿಟ್ರೆ ಅದನ್ನು ಸರಿ ಮಾಡೋಕ್ಕೆ ಏನಾದರೂ ಇದೆನಾ? ಅದು ಇದೆ. ಅದನ್ನೇ ನಮ್ಮ ಶರಣರು ಹೇಳ್ಕೊಟ್ರು. ಚಿಂತೆ ಯಾಕೆ ಮಾಡುವೆ, ಚಿನ್ಮಯನಿದ್ದಾನೆ ಅಂತ ದಾಸರು ಹೇಳಿದ ಹಾಗೆ ನಮ್ಮ ಶರಣರು ನಿಶ್ಚಿಂತೆಯಾಗಿರಬೇಕು ಅಂದರೆ ಆ ಶಿವನ ಧ್ಯಾನವನ್ನು ಮಾಡಬೇಕು ಅಂತ ಹೇಳಿದರು. ಇವತ್ತು ವೈಜ್ಞಾನಿಕವಾಗಿ ಗೊತ್ತಾಗಿದೆ, ಲೊಯೋಲಾ ಯೂನಿವರ್ಸಿಟಿಯಲ್ಲೂ ಕೂಡ ಗೊತ್ತಾಗಿದೆ, ಜಪಾನಿನ ಯೂನಿವರ್ಸಿ ವೈದ್ಯಕೀಯ ತಪಾಸಣೆಯಲ್ಲೂ ಕೂಡ ಗೊತ್ತಾಗಿದೆ, ಯಾರು ಧ್ಯಾನ ಮಾಡ್ತಾರ, ದೇವರ ಧ್ಯಾನದಲ್ಲಿ ಮಗ್ನರಾಗಿರ್ತಾರಲ್ಲ, ಅವರಿಗೆ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ಅವರ ಬ್ಲಡ್ ಪ್ರೆಷರು ಕೂಡ ಕಡಿಮೆ ಆಗುತ್ತೆ, ಅವರ ಬ್ಲಡ್ ಶುಗರ್ ಲೆವೆಲು ಕೂಡ ಕಡಿಮೆ ಇರುತ್ತೆ, ಅವರ ಆರೋಗ್ಯ ತುಂಬ ಸುಧಾರಣೆ ಆಗತ್ತೆ ಅಂತ. ಹಾಗಾಗಿ ಯಾರು ದೇವರ ಧ್ಯಾನವನ್ನು ಮಾಡ್ತಾರಲ್ಲ ಅವರು ಆರೋಗ್ಯವಂತರಾಗ್ತಾರೆ. ಒಂದು ಕಾಲಕ್ಕೆ ದೇವರ ಧ್ಯಾನ ಅಂತಂದರೆ ಹಿಮಾಲಯಕ್ಕೆ ಹೋಗೋದು, ತಪಸ್ ಮಾಡೋದು. ಶರಣರು ಹಾಗೆ ಹೇಳಲಿಲ್ಲ. ಶರಣರು ಸಮಾಜವನ್ನು ಕುಟುಂಬವನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿ ಧ್ಯಾನ ಮಾಡಿ ಅನ್ನಲಿಲ್ಲ. ಅವರು ಬದುಕಿನ ಎಲ್ಲ ಆಯಾಮಗಳನ್ನು ಅವರು ಆಧ್ಯಾತ್ಮೀಕರಣಗೊಳಿಸಿ ಅದನ್ನು ಅವರು ಆ ಬದುಕನ್ನೇ ಒಂದು ಆಧ್ಯಾತ್ಮ ಅಂದ ಹಾಗೆ ಬದುಕನ್ನು ತೋರಿಸ್ಕೊಟ್ರು. ಇದು ಹೇಗೆ ಅಂತಂದರೆ, ಅವರು ಅಕ್ಕ ಮಹಾದೇವಿ ಹೇಳ್ತಾಳೆ, ಇವತ್ತಿಗೆ ನೋಡಿದ್ರಲ್ಲ ಎಲ್ಲಂದ್ರೆ ಅಲ್ಲಿ ದರ್ಶಿನಿಗಳು, ಬೈಟು ಕಾಫಿಗಳು, ಜನ ತುಂಬಿಕೊಂಡು ಕಿಕ್ಕಿರಿದು ನೊಣಗಳ ಹಾಗೆ ತಿಂದ್ಕೊಳ್ತಿರ್ತಾರೆ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳೆ, ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿರಿ, ಆಹಾರದಿಂ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ, ಆಹಾರದಿಂ ನಿದ್ರೆ, ನಿದ್ರೆಯಿಂ ತಾಮಸ, ಅಜ್ಞಾನ ಮೈ ಮರಿವು, ಅಜ್ಞಾನದಿಂದ ಕಾಮವಿಕಾರ ಹೆಚ್ಚಿ ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವವಿಕಾರ, ವಾಯುವಿಕಾರವನ್ನುಂಟು ಮಾಡಿ ಸೃಷ್ಟಿಗೆ ತಹುದಾದ ಕಾರಣ ಕಾಯದ ಅತಿ ಪೋಷಣೆ ಬೇಡ ಅಂತ.
ಈಗ ನೋಡಿ, ತಿನ್ ತಿನ್ಬಾರ್ದನ್ನೆಲ್ಲ ತಿನ್ಬಿಟ್ಟು ಗ್ಯಾಸ್ಟ್ರಿಕ್ ಆಯಿತು, ಹೊಟ್ಟೆ ಉರಿ ಬಂತು ಅಂತ ಡಾಕ್ಟರ್ ಹತ್ರ ಹೋಗ್ತಾರೆ, ಗ್ಯಾಸ್ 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 ಅಂತಾರೆ. ಆದರೆ ಇವ್ರು ಹೇಳ್ತಾರೆ ಅತಿ ಪೋಷಣೆ ಮೃತ್ಯು ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ. ಬಹುಶಃ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಬರೀ ದಾರ್ಶನಿಕಳಾಗಿದ್ಲೋ ವೈಜ್ಞಾನಿಕವಾದಂಥ ವೈದ್ಯಳಾಗಿದ್ಲು ಅಂತ ಯಾಕೆ ಚಿಂತನೆ ಮಾಡಬೇಕು ಅಂತಂದರೆ, ಇಪ್ಪತ್ತೊಂದನೇ ಶತಮಾನದಲ್ಲಿ ಈಗ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಅಂತೀವಿ. ಮೆಟಬಾಲಿಕ್ ಸಿಂಡ್ರೋಮ್ ಅಂದರೆ ಮಿತಿಮೀರಿ ತಿಂದು ಸ್ಥೂಲಕಾಯರಾಗಿ ಸ್ಥೂಲಕಾಯದಿಂದ ಬರುವಂಥ diabetes, high blood pressure, high cholesterol, heart attack, ಇದರಿಂದ ಜನ ಹೆಚ್ಚು ಸಾಯ್ತಾ ಇದ್ದಾರೆ. ಈ ಥರ ಸಾಯೋದಕ್ಕೆ ಅತಿ ಪೋಷಣೆ ಮೃತ್ಯು ಅಂತ ಹೇಳಿರೋದು ಇದೆ. ಯಾರು ಕೆಲಸ ಮಾಡ್ದೇ ಮಿತಿಮೀರಿ ತಿಂದು ಐಷಾರಾಮಿ ಜೀವನ ನಡೆಸ್ತಾರಲ್ಲ, ಅವರು ಬೇಗನೆ ಕೈಲಾಸ ಮುಟ್ತಾರೆ ಅಂತ ಇವತ್ತಿನ ವಿಜ್ಞಾನ ಹೇಳ್ಕೊಡ್ತಾ ಇದೆ. ಹಾಗಾಗಿ ಅವ್ರು ಹೇಳ್ತಾಳೆ, ಜಪ ತಪ ಧ್ಯಾನ ಧಾರಣ ಪೂಜೆಗೆ ಸೂಕ್ಷ್ಮ ದಿಂತನು ಮಾತ್ರವಿದ್ದರೆ ಸಾಲದೆ ಅಂತ ಕೇಳ್ತಾಳೆ. ಯಾವಾಗಲೂ ಭಗವಂತನ ಚಿಂತನೆಯಲ್ಲಿದ್ದರೆ, ಜಪ ತಪ ವ್ರತ ಮಾಡ್ತಾ ಇದ್ರೆ, ಉಪವಾಸ ಅಂತ ಹಳೆ ಕಾಲದಲ್ಲಿ ಮಾಡ್ತಾ ಇದ್ರಲ್ಲ, ಅದನ್ನ ಜನ ಬಿಟ್ಟಿದ್ದಾರೆ. ಇವತ್ತು ನೊಬೆಲ್ ಪ್ರೈಸನ್ನು ಪಡೆದಿರುವಂಥ ಜಪಾನಿ ವಿಜ್ಞಾನಿ ಅದೇ ಉಪವಾಸದ ಮೇಲೆ ಸಂಶೋಧನೆ ಮಾಡಿ ನೊಬೆಲ್ ಪ್ರೈಸ್ ತಗೊಂಡಿದ್ದಾರೆ. ಇದು ಸಹಸ್ರಾರು ವರ್ಷದಿಂದ ನಮ್ಮ ದೇಶದಲ್ಲಿತ್ತು. ಯಾರಿ ಉಪವಾಸ ಅಂದರೆ, ಉಪ ಅಂತಂದರೆ ಕಡಿಮೆ, ವಾಸ ಅಂದರೆ ಇರೋದು. ಏನು ಕಡಿಮೆ ಮಾಡೋದು? ನಮ್ಮ ಆಹಾರವನ್ನು ಕಡಿಮೆ ಮಾಡಿ ನಮ್ಮ ಮೆದುಳಿಗೆ ಉತ್ತಮವಾದಂಥ ಭಗವಂತನ ಚಿಂತನೆಯನ್ನು ತುಂಬಿಕೊಂಡು ಸದಾ ಭಗವಂತನ ಹತ್ತಿರ ಇರೋದು ಉಪವಾಸ. ಹಾಗಾಗಿ ಯಾರು ಹೊಟ್ಟೆಗೆ ಆಹಾರದ ಚಿಂತೆ ಮಾಡದನೆ ವಾರಕ್ಕೆ ಒಂದು ಸಲ ಎರಡು ಸಲ ಆಹಾರ ಕಡಿಮೆ ಮಾಡಿಕೊಂಡು ಭಗವಂತನ ಚಿಂತನೆಯನ್ನು ಮಾಡ್ತಾರಲ್ಲ, ಅವರ ಆರೋಗ್ಯ ಚೆನ್ನಾಗಿರುತ್ತೆ. ತನು ಪೋಷಿಸುವ ಆಸೆ ಯತಿತ್ವಕ್ಕೆ ವಿಘ್ನವೆಂಬುದು. ತನು ಪೋಷಣೆಯಿಂದ ತಾಮಸ ಹೆಚ್ಚಿ ಅಜ್ಞಾನದಿಂದ ವಿರಕ್ತಿ ಹಾನ, ಅರಿವು ನಷ್ಟ, ಪರವೂ ದೂರ, ನಿರಕೆ ನಿಲವಿಲ್ಲದ ಕಾರಣ ಚನ್ನ ಮಲ್ಲಿಕಾರ್ಜುನ ನೊಲಿಸಲು ಬಂದ ಕಾಯವ ಕೆಡಿಸದೆ ಉಳಿಸಿಕೊಳ್ಳಿರಯ್ಯ ಅಂತಂತಾಳೆ. ಅಂದರೆ ದೇವರನ್ನ ನೆನೆಸಿಕೊಳ್ಳಲು ಧ್ಯಾನಿಸಲು ಬಂದಂಥ ಈ ಕಾಯ ಪ್ರಸಾದವನ್ನ ಕೆಡಿಸ್ಕೊಳ್ಳದೆ ಉಳಿಸಿಕೊಳ್ಳಿ ಅಂತಂತಾಳೆ. ಅಂದರೆ ಏನು? ನಾವು ಶರೀರ ನಶ್ವರ ಅಂತ ಸನಾತನ ಧರ್ಮ ಹೇಳಿದ್ರೆ ಇವರು ಕಾಯ ಪ್ರಸಾದ ಅಂತಂತಾಳೆ. ಕಾಯ ಪ್ರಸಾದ ಅಂದ್ರೆ ಏನು? ಭಗವಂತನನ್ನು ಒಲಿಸಲು ಬಂದಂಥ ಈ ಶರೀರಕ್ಕೆ ಕಾಯ ಅಂತಾರೆ. ಅಂದರೆ ಈ ಕಾಯ ಬರೀ ನಶ್ವರ ಅಲ್ಲ, ಅದು ಭಗವಂತನನ್ನ ಒಲಿಸಲು, ಭಗವಂತನ ಧ್ಯಾನ ಮಾಡಲು, ಅವನನ್ನ ನೆನೆಯಲು ಬೇಕಾದಂಥ ಶರೀರ. ಹಾಗಾಗಿ ಮುಂದೆ ಹೇಳ್ತಾರೆ, ಮಿತ ಭೋಜನ ಮಿತ ವಾಕು ಮಿತ ನಿದ್ರೆ ಮಾಡಿರಣ್ಣ, ಯೋಗಿ ಸಿದ್ಧಿ ಬೇಕಪ್ಪಡೆ, ಅತ್ಯಾಹಾರ ಇಂದ್ರಿಯ ವ್ಯವಹಾರ ರೇಖಣ್ಣ ಪ್ರಿಯ ನಾಗಿನಾಥ ಅಳಿಯದಂತೆ ಉಳಿಸಿಕೊಂಡಿರಣ್ಣ ಅಂತ ಬಹುರೂಪಿ ಚೌಡಯ್ಯ ಹೇಳ್ತಾರೆ. ಇವತ್ತು ನೀವು ನೋಡಿರ್ಬೋದು, ಯಾರು ಬಹುರೂಪಿ ಚೌಡಯ್ಯ ಅಂದರೆ ಊರೂರಿಗೆ ಹೋಗ್ಬಿಟ್ಟು ಅವರು ತಮ್ಮ ನರ್ತನ ಮತ್ತು ತಮ್ಮ ನಾಟಕ ಇದರಿಂದ ಜನರನ್ನು ಮಂಜ ಮನರಂಜನೆ ಮಾಡ್ತಾಯಿದ್ರು. ಇವತ್ತು ಮನರಂಜನೆಯಲ್ಲಿ ಇರುವಂಥ ಜನ ತಮ್ಮ ಆರೋಗ್ಯಕ್ಕಿಂತಲೂ ತಮ್ಮ ತಳುಕು ಬಳಕದ ಕಡೆಗೆ ಗಮನ ಕೊಡ್ತಾ ಇದ್ದಾರೆ. ಹಾಗಾಗಿ ಎಷ್ಟೋ ಜನ ಪ್ಲಾಸ್ಟಿಕ್ ಸರ್ಜರಿನೋ ಇನ್ನೇನೋ ಮಾಡ್ಕೊಳಕ್ಕೆ ಹೋಗ್ಬಿಟ್ಟು ಹಾಳಾಗಿದ್ದಾರೆ. ಹೀಗೆ ಹಾಳಾಗಬಾರ್ದು ಅಂತಂದರೆ ಅವರು ತಮ್ಮ ಆಹಾರದ ಕಡೆಗೆ, ತಾವು ಏನು ತಿಂತಾ ಇದ್ದೀರಾ, ನಿದ್ರೆ ಕಡೆಗೆ, ಎಲ್ಲದ್ರ ಕಡೆಗೆ ಕೂಡ ಗಮನ ಕೊಡಬೇಕಾಗತ್ತೆ.